ಇಲ್ಲ ಕರ್ಲಿ ಬಂದ
ಬರ್ರಿ ಬರ್ರಿ ಬರ್ರಿ.
ಇಲ್ಲ
ನನಗೂ ಸ್ವಲ್ಪ ಅವಕಾಶ ಸಿಕ್ಕಂಗೆ ಆಗ್ಬಿಡ್ತದೆ.
ಅಲ್ಲಲ್ಲ, ಏ ಮಕ್ಕಳು ಬೇಡ. ಹಾ ಬೇಡ
ಅಮೀನವನ
ನಡ್ರಿ. ಅಲ್ಲ, ಅಲ್ಲೇ ಎಲ್ಲೇ
ಅದು ಟೈಮಿಂಗ್ ಫಿಕ್ಸ್ ಐತೆ,
ಇಲ್ಲಿ ಬರ್ರಿ, ಅಲ್ಲಿ ಬಾ.
ಅದ ಟೈಮ್ ಫಿಕ್ಸ್ ಐತೆ.
ಏ, ಯಾರು
ಇಲ್ಲಿ ಸೋಮಂದ್ರಿ.
ಇದ್ರಾಗ ಒಂದ್ ಹಾಕ್ಬೇಕು.
ಎಲ್ಲ ಬರ್ಬೇಕದ್ರಾಗ.
ಇದು ಒಂದ ಪಂಪಣ ಕಾಳಿಗಲ್ದು, ಇದು ಹುಲ್ಗಿರಿ ಪ್ರವೀಣ ಅವ್ರದ್ದು, ಇದು ಒಂದ್ ಹಾಕ್ಬೇಕು. ಇಲ್ಲಿ ಸುರ್ಪುರ್ ಸಾಂತೊಂದು, ಇದು ಒಂದ್ ಹಾಕ್ಬೇಕು. ಇಲ್ಲಿ ಹೆಣ್ಮಕ್ಳು ಹೆಣ್ಮಕ್ಳು ಲೇಡೀಸ್
ಲೇಡೀಸ್ ಎರಡು.
ಲೇಡೀಸ್ ನಾವಿದ್ವಪ್ಪ ರಿಪ್ರೆಸೆಂಟೇಟಿವ್ ಲೇಡೀಸ್.
ಎರಡು ಬಂದ್ರ ಇಲ್ಲಿ ಎರಡು ಹಾಕ್ಬೇಕು, ಮೂರ್ ಹಾಕ್ಬಾರ್ದು. ಇದ್ರಾಗ ಇದ್ರ ಇದ್ರಾಗ ಹತ್ತು ಹಾಕ್ಬೇಕು. ಹಾ
ಒಟ್ಟ ಹದಿನಾರು ಓಟ್ ಅದಾವ ನೋಡ್ರಿ.
ಹದಿನಾರು ಓಟ್ ಹಾಕ್ಬೇಕು ನೋಡಿ ಅಜ್ಜ.
ಹದಿನಾರು ಬರ್ತೀವಿ. ಆರಾಮಿಲ್ಲ?
ಎಲ್ಲರಿಗೂ ಹಾಕ್ರಿ.
ಇಲ್ಲ,
ಬಂದ ಬಿಡ್ರಿ, ತಾಡ್ರಿ ಅದು.
ನೀವೊಂದ್ ಎರಡು ಮಾತು ಮಾತಾಡಪ್ಪ. ಅಲ್ಲಲ್ಲ,
ನಾವು ಗುಂಪಿಗೆ ಹಾಕಿರಲ್ಲ.
ಏ ಇಲ್ಲ ಮೇಡಮ್, ಅದೇನು ಅದೇನು ವಿಚಾರ ಮಾಡಬೇಡಿ ನೀವು.
ಮಾಡ್ರಿ ಅವ್ರದ್ದು.
ಇಲ್ಲಿ ಬರೋಣಲ್ಲ, ಹಳೆ ಮಂದಿ ಎಲ್ಲ ನೆನ್ಪು ಬರಕತ್ತದ.
ನಾನು ಮಾತಾಡ ಮೇಡಮ್, ಎರಡು ಮೂರು ಮಾತಾಡ್ಬಿಡಿ.
ಐದು ಜನವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಲ್ಕಲ್ದು ಪ್ರಸಿದ್ಧವಾಗಿದ್ದ ಇಳಕಲ್ ಕೋಆಪರೇಟಿವ್ ಬ್ಯಾಂಕದ ಇಲೆಕ್ಷನ್ಗೆ ನಾವೆಲ್ಲ ಪ್ರಚಾರ ಮಾಡಕ್ಕೆ ಅಡ್ಡಾಡಕತ್ತಿದವ. ನಾವು ಹದಿನಾರು ಮಂದಿ ಹಳೆ ಪೆನಲ್ ಮಾಡಿದವ. ಹದಿನಾರು ಮಂದಿದು ಬೇರೆ ಬೇರೆ ಪೆನಾಲ್ದಾಗ, ಜನರಲ್ ಪೆನಾಲ್ದಾಗ ನಾವು ಹತ್ತು ಮಂದಿ ಕಾಂಟೆಸ್ಟ್ ಮಾಡಕತ್ತಿದವ. ಮಹಿಳಾದಾಗ ಇಬ್ಬರು ಮಂದಿ ಮಾಡಕತ್ತಿದವ. ಮತ್ತು ಎಸ್ ಸಿ ಒಂದು, ಎಸ್ ಟಿ ಒಂದು,
ಅಲ್ಲಿಂದ ಅತ್ತ ನಡು
ಟೂ ಎ ಒಂದು ಮತ್ತು ತ್ರೀ ಬಿ ಒಂದು, ಹಿಂಗೆ ನಾವು ಮೂರು ಆರು ಗ್ರೂಪ್ ಪ್ಯಾನಲ್ ಮಾಡಿದ್ದವ.
ಅದ್ರಾಗ ಟೋಟಲ್ ಹದಿನಾರು ವೋಟಿಂಗ್ ಪವರ್ ಐತಿ. ನಾ ಎಲ್ಲರಿಗೆ ಇಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಓಣ್ಯಾನ್ ಮಂದಿ ಎಲ್ಲಾರು ನಂದು ಚಿರಪರಿಚಯರು, ಮೊದ್ಲಿನ ಹಿಡಿದ ಪರಿಚಯ ಇದ್ದವ್ರ ಮಂದಿ ಜನ ಅದಾರ ಇಲ್ಲಿ. ಎಲ್ಲಾರು ನಮ್ಮ ಹಳೆ ಪೆನಲ್ಕ ಹಾಕಿ ಪ್ರತಿ ಸಲ ಆರ್ಸ್ ಬಂದಂಗ ಪ್ರತಿ ಸಲ ಆರ್ಸ್ ಬಂದಂಗೆ ಈ ಸಲನೂ ನಮ್ಗೆ ಆರ್ಸಿ ತರ್ರಿ. ನಾವು ನಿಮ್ದು ಸೇವಾ, ನಿಮ್ಮದು ರೊಕ್ಕಿಂದು ಆಶ್ವಾಸನ ಸಂಭಾಳಿಸ್ತವಂತ ಅನ್ನೋದು ನಾನು ನಿಮ್ಗೆ ಪ್ರಾಮಿಸ್ ಮಾಡಿ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಾವು ಗುಂಪಿಗೆ ಹಾಕಿರಲ್ಲ.
ಏ ಇಲ್ಲ ಮೇಡಮ್, ಅದೇನು ಅದೇನು ವಿಚಾರ ಮಾಡಬೇಡಿ ನೀವು.
ದಯವಿಟ್ಟು ನೇಕಾರ ಬ್ಯಾಂಕ್ ಐತಿ, ನೇಕಾರ ಬ್ಯಾಂಕ್ ಉಳಿಬೇಕಂದ್ರ ನಮ್ಮ ಹಳೆ ಹದಿನಾರು ಮಂದಿ ಪೆನಲ್ ಓಟ್ ಹಾಕ್ಬೇಕು. ಹಾ, ಯಾರಿಗೆ ತಪ್ಪಿಸ್ಲಾರ್ದಂಗ ಹದಿನಾರು ಮಂದಿ ಓಣ್ಯಾಗ ಎಲ್ಲ ಹೇಳಿ ನೀವು ನೇಕಾರ ಮಂದಿ ಎಲ್ಲ ಓಟ್ ಹಾಕಿಸ್ಬೇಕು. ಹಾ, ತಪ್ಪಿಸ್ಬೇಡ್ರಿ.
ನೇಕಾರರಿಗೆ
ನೇಕಾರ ಸಂಬಂಧ ಬ್ಯಾಂಕ್
ನೇಕಾರರಿಗೆ ತ್ರೀ ಪರ್ಸ ತ್ರೀ ಪರ್ಸೆಂಟ್ ಬರುವಂಥ ಸರ್ಕಾರದಿಂದ ಬರುವಂಥ ಕ್ಲೇಮನ್ನು ನಾವು ಇವತ್ತವರೆಗೂ ಕಾಲ ಕಾಲಕ್ಕೆ ನಾವು ರಿನ್ಯೂವಲ್ ಮಾಡ್ಕೇಸಿ ಅವ್ರು ಬಂದಂಥ ದುಡ್ಡನ್ನು ನೇಕಾರ ಅಕೌಂಟಿಗೆ ಜಮಾ ಕೊಟ್ಟಿದ್ದೀವಿ.
ರಿನ್ಯೂವಲ್
ಅದಕ್ಕೆ ತಾವು ನೇಕಾರರು ಈ ಬ್ಯಾಂಕಿನ ಬೆನ್ನೆಲುಬಾಗಿದ್ದೀರಿ. ಅದಕ್ಕೆ ತಾವು ದಯವಿಟ್ಟು ಎಲ್ಲ ನೇಕಾರರು ನಮ್ಮ ಪೆನಾಲ್ಗೆ ಹಾಕಬೇಕು. ಇವತ್ತಿನ ದಿವಸ ಈ ಒಂದು ಬ್ಯಾಂಕು ನಮ್ಮ ಜೀವನಾಡಿ, ನಮ್ಮ ನೇಕಾರರ ಜೀವನಾಡಿ ಆಗೈತೆ. ನೇಕಾರರು, ಕೂಲಿಕಾರರು, ರೈತರು, ಎಲ್ಲರ ವ್ಯಾಪಾರಸ್ಥರ ಜೀವನಾಡಿ ಆಗೈತೆ. ಅದಕ್ಕೆ ಈ ಒಂದು ಪೆನಾಲ್ಗೆ, ನಮ್ಮ ಓಲ್ಡ್ ಪೆನಾಲ್ಗೆ ತಾವು ಅಮೂಲ್ಯವಾದ ಮತವನ್ನು ಕೊಟ್ಟು ಮತ್ತೊಮ್ಮೆ ನಮ್ಮ ಸೇವೆ ಮಾಡಕ್ಕೆ ಅಂತ ನನ್ನ ಎರಡು ಮಾತು ಮುಗಿಸ್ತೇನೆ.
ಮಾತಾಡ್ಲೆ.
ಮಾತಾಡ್ರಿ, ಚಲೋ ಮಾಡಿ.
ಎಲ್ಲ ಐದನೇ ವಾರ್ಡು ಮತ್ತು ಇಳಕಲ್ ನಗರದ ಎಲ್ಲ ನಮ್ಮ ಇಳಕಲ್ ಕೋಆಪರೇಟಿವ್ ಬ್ಯಾಂಕ್ ಷೇರುದಾರರಿಗೆ ನಮ್ಮ ಪೆನಲ್ ಪರವಾಗಿ ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ನಾವು ಐದನೇ ವಾರ್ಡಿನಲ್ಲಿ ಹದಿನಾರು ಜನ ಪೆನಲ್ದವರು, ಮ ಅದರಲ್ಲಿ ಹಳೆಯದವರು ಹಳೆಯ ಡೈರೆಕ್ಟರ್ಸ್ ಇದ್ದೀವಿ, ಸ್ವಲ್ಪ ಹೊಸದಾಗಿನೂ ಇದ್ದಾರೆ. ಹದಿನಾರು ಜನ ನಾವು ಪೆನಲ್ದವರು ಇಲೆಕ್ಷನ್ ಪ್ರಚಾರಕ್ಕೆ ಹೋಗ್ತಾ ಇದ್ದೀವಿ. ಐದನೇ ವಾರ್ಡ್ನಿಂದ ನಮಗೆ ತುಂಬ ಹೆಚ್ಚಿನ ಒಂದು ಮತಗಳ ನಿರೀಕ್ಷೆ, ವಿಶ್ವಾಸ ನಿರೀ ವಿಶ್ವಾಸವನ್ನು ಜನ ತುಂಬ ತೋರಿಸ್ತಾ ಇದ್ದಾರೆ. ಐದನೇ ವಾರ್ಡಿನ ಜನ ತುಂಬ ಹೇಳ್ತಾ ಇದ್ದಾರೆ, ನಿಮ್ಮ ಪೆನಲ್ ಬಿಟ್ಟು ನಾವು ಯಾರಿಗೆ ಮತ ಹಾಕೋದಿಲ್ಲ, ಟೋಟಲ್ ಏನಿದ್ರು ನಾವು ಮೊದಲು ಪೆನಲ್ರಿಗೆ ಹಾಕಿ ಉಳ್ಕಿದ ಮತ ನಾವು ಯಾರಿಗೆ ಹಾಕ್ಬೇಕು ವಿಚಾರ ಮಾಡ್ತೀವಿ. ಆದ್ರೆ ಹಳೆ ಮಂದಿ ನೀವೇನು ನಮ್ಗೆ ಆಡಳಿತ ಕೊಟ್ಟಿರಿ, ತುಂಬ ಒಳ್ಳೆಯ ಆಡಳಿತ ಕೊಟ್ಟಿರಿ ಅಂತೇಳಿ ಜನರು ಇಲ್ಲಿ ಅಭಿಪ್ರಾಯ. ಅದೇ ರೀತಿ ನಮ್ಗೆ ಇಳಕಲ್ ತುಂಬ ಎಲ್ಲಿ ಹೋದ್ರು ತುಂಬ ನಿರೀಕ್ಷೆಗಿಂತಲೂ ಹೆಚ್ಚಿನ ನಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ಅದರಲ್ಲಿ ನಾನು ಹೆಸರು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಪೆನಲ್ದೊಳಗೆ ಒಂದನೇ ಹೆಸರು ನಮ್ಮ ಮಲ್ಲಪ್ಪ ಅಗ್ನಿ ಅಂತೇಳಿ ಅವರು ಪ ಪ್ರತಿ ಸ್ಪರ್ಧೆ ಮಾಡಿದ್ದಾರೆ. ಎರಡನೇದ್ದು ನಮ್ಮ ಕಂಪ್ಲಿ ಮಾಂತೇಶ್ ಅಂತ ಜನರಲ್ದೊಳಗೆ ಲಕ್ಷ್ಮಣ್ ಗುರಮ್ ಅವರು ಲಕ್ಷ್ಮಣ್ ಗುರಮ್ ಅವರು ಹಾಗೂ ಹರ್ಷಿತಿ ಲಕ್ಷ್ಮಣ್ ಅವರು, ಬೋರಾ ಗೌತಮ್ಜಿ ಮಾಂಗಿಲಾಲ್ಜಿ ಹಾಗೂ ಕಂಪ್ಲಿ ಮಾಂತೇಶ್ ಅವರು, ಮಂಗಳೂರು ಅರವಿಂದ್ ಅವರು ಜನರಲ್ದಲ್ಲಿ, ಹಾಗೂ ನಾನು ಸಪ್ರು ಸತೀಶ್ ಅವರು ಹಾಗೂ ಶೆಟ್ರ್ ಮಂಜುನಾಥ್ ಅವರು ಒಬ್ರು ಇದ್ದಾರೆ, ತಾಳಿಕೋಟೆ ಬಸಣ್ಣ ಅದಾರ, ನಮ್ಮ ಗಿರಡ್ಡಿ ಅವರು ಇದ್ದಾರೆ, ನಮ್ಮ ವಿಜಯ್ ಗಿರಡ್ಡಿ ಅವರು ಅವರು ಇದ್ದಾರೆ. ಮತ್ತು ಟೂ ಎದೊಳಗೆ ಕಾಳಿಗೆ ಪಂಪಣ್ಣ ಅವರು ಇದ್ದಾರೆ. ಎಸ್ ಸಿ ಮತ್ತು ಎಸ್ ಸಿ ಮೀಸಲಾತಿ ಒಳಗೆ ನಮ್ಮ ಹುಲ್ಗೇರಿ ಪ್ರವೀಣ್ ಅವರು ಇದ್ದಾರೆ. ಲಾಸ್ಟ್ ಟೈಮ್ ಬಂದಿದ್ರು, ಈ ಸಲನೂ ಅವರು ನಮ್ಮ ಪೆನಲ್ ಸೇರಿ ನಮ್ಮ ಜೊತೆ ವಿಶ್ವಾಸದ ಮ್ಯಾಗ ನಮ್ಮ ಜೊತೆನೂ ಕೂಡಿದ್ದಾರೆ, ಅವರು ಪೆನಲ್ ಇದ್ದಾರೆ. ಹಾಗೂ ಎಸ್ ಟಿ ಒಳಗೆ ನಮ್ಮ ಇದೇ ಓಣಿ ಹಿರಿಯರು ಸುರ್ಪು ಶಾಂತಕುಮಾರ್ ರಂಗಣ್ಣವರು ಸ್ಪರ್ಧೆಯಲ್ಲಿದ್ದಾರೆ. ಅದೇ ರೀತಿ ಮಹಿಳಾ ಮೀಸಲಾತಿ ಒಳಗೆ ಅಕ್ಕಿ ಅರುಣಾಬಾಯಿ ಅವರು ಹಾಗೂ ಸಪ್ಪಂಡಿ ಕುಸುಮಾಕರ್ ಅವರ. ಹಾಗೆ ತ್ರೀ ಬಿ ಅಂತೇಳಿ ಈಗ ಹೊಸದು ಪ್ರವರ್ಗ ತ್ರೀ, ಹಿಂದುಳಿದ ಪ್ರವರ್ಗ ಮೂರು ಬಿ ಅಂತೇಳಿ ಬಂದಿದೆ. ಅದರಲ್ಲಿ ನಮ್ಮ ಮಲ್ಲಿಕಾರ್ಜುನ ಗೌಡರು ಪಾಟೀಲ್ ಸ್ಪರ್ಧೆ ಮಾಡಿದ್ದಾರೆ. ದಯವಿಟ್ಟು ಇಳಕಲ್ ಮಂಜು ಶೆಟ್ಟರ್ ಅವರು ನಮ್ಮ ಪೆನಲ್ದಲ್ಲಿ ಜನರಲ್ ನಿಂತಿದ್ದಾರೆ. ಈ ಈ ಥರ ಹದಿನಾರು ಜನ ನಾವು ಪೆನಲ್ದಲ್ಲಿ ಇದ್ದೀವಿ. ದಯವಿಟ್ಟು ಎಲ್ಲ ನಾನು ಹಿರಿಯರಿಗೆ, ನಮ್ಮ ಇಳಕಲ್ ಬ್ಯಾಂಕಿನ ಎಲ್ಲ ಷೇರುದಾರರಿಗೆ ವಿನಂತಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಇದು ಆಡಳಿತ ಚೆನ್ನಾಗಿ ಹೋಗ್ತಾ ಇದೆ, ನಮ್ಮ ಬ್ಯಾಂಕ್ ಸಾಕಷ್ಟು ಅಭಿವೃದ್ಧಿ ಹೊಂದಿದೆ. ಆದ್ದರಿಂದ ದಯವಿಟ್ಟು ನೀವೆಲ್ಲ ಮತದಾರರು ನಮಗೆ ಈ ಸಲ ಮತ್ತೊಮ್ಮೆ ಭರ್ಜರಿ ಮತ ಹಾಕುವ ಮೂಲಕ ಆರಿಸಿ ತರ್ಬೇಕಂತೇಳಿ ತಮ್ಮಲ್ಲಿ ಈ ಮೀಡಿಯಾ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರಗಳು.
ವಾರ್ಡ್ ನಂಬರ್ ಐದು ಈ ಒಂದು ಚುನಾವಣೆ ಪ್ರಚಾರಾರ್ಥವಾಗಿ ನಾವು ಎಲ್ಲ ಹಳೆ ನಿರ್ದೇಶಕರು ಮತ್ತೊಮ್ಮೆ ಈ ಒಂದು ಬ್ಯಾಂಕಿನ ಸೇವೆ ಸಂಬಂಧ ನಾವೆಲ್ಲರೂ ಮತ್ತೊಮ್ಮೆ ಸ್ಪರ್ಧೆಯನ್ನು ಮಾಡಿದ್ವಿ ಮಾಡಿದ್ದೀವಿ. ಇವತ್ತಿನ ದಿವಸ ಈ ಒಂದು ಬ್ಯಾಂಕು ಉನ್ನತ ಮಟ್ಟದಲ್ಲಿದೆ, ನಮಗೆಲ್ಲರಿಗೂ ಗೊತ್ತು. ನಾವಿರುವಂಥ ಎಲ್ಲ ಹಳಬರು ಮತ್ತು ಹಾಗೂ ಈ ಸರಿ ಒಂದು ಮೂವರು ಹೊಸಬ ಹೊಸಬರು ಸೇರ್ಕೊಂಡಿವಿ. ಅವರೆಲ್ಲರೂ ಒಳ್ಳೆಯ ಕೆಲಸ ಮಾಡೋರು. ಇವತ್ತಿನ ದಿವಸ ಈ ಬ್ಯಾಂಕು ಉತ್ತರ ಉತ್ತರವಾಗಿ ನಡಿಬೇಕಂದ್ರ ಈ ಒಂದು ಏನ್ ತಾವು ಅಮೂಲ್ಯವಾದ ಮತವನ್ನು ಹಾಕ್ತೀರಿ ಷೇರುದಾರ ಬಂಧುಗಳು, ಆ ಒಂದು ಅಮೂಲ್ಯ ಮತದಿಂದ ನಾವಲ್ಲಿ ಹೋಗಿ ನಿಮ್ಮ ಸೇವೆಯನ್ನು ಮತ್ತು ನಿಮ್ಮ ಬ್ಯಾಂಕಿನ ಡಿಪಾಸಿಟರ್ ರಕ್ಷಣೆಯನ್ನು ಮಾಡುವಂತ ಕೆಲಸ ಮಾಡ್ತೀವಿ. ಹಾಗೂ ತಾವು ಈ ಒಂದು ಎಲ್ಲ ಪ್ಯಾನೆಲ್ಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಮತ್ತೊಮ್ಮೆ ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರಿ. ತಾವು ತುಲನೆ ಮಾಡ್ಬೋದು. ಈಗ ನಿಂತ ಉಳಿಕೆ ಜನ ಹಾಗೂ ಇದು ಈಗಿದ್ದಂಥ ಡೈರೆಕ್ಟ್ಗೆ ತಾವೊಂದು ತುಲನೆ ಮಾಡಿ ಆ ಒಂದು ತಮ್ಮ ಓಟು ಒಂದು ವಿಚಾರ ಮಾಡಿ ಒಂದು ಒಳ್ಳೆಯ ಅಭ್ಯರ್ಥಿ ಕೊಟ್ರೆ ನಾವೆಲ್ಲರೂ ಮತ್ತೊಮ್ಮೆ ಸೇವೆ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಎಲ್ಲ ಇಳಕಲ್ ಷೇರುದಾರ ಬಂದ ಬಂದ ಬಾಂಧವರಲ್ಲಿ ಮನವಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ನಮ್ಮನ್ನು ಮತ್ತೆ ಆಯ್ಕೆ ಮಾಡಿ ಈ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ತೀರಂತ ತಮ್ಮಲ್ಲಿ ಎರಡು ತಮ್ಮಲ್ಲಿ ವಿನಂತಿಯನ್ನು ಪೂರ್ವಕವಾಗಿ ಮಾತು ಕೇಳ್ಕೊಳ್ತೇನೆ.